ಮತ್ತು ಮೂಡಲ ಬಾಗಿಲಿನ ಮುಳಬಾಗಿಲು ತಾಲೂಕಿನ ಇವತ್ತು ಕೋಲಾರ ಜಿಲ್ಲೆಗೆ ನಮ್ಮ ಕರ್ನಾಟಕ ರಾಜ್ಯದ ಬೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಅಂತ ಎಂ ರಾಮಪ್ಪನವರಂದ್ರೆ ಅವರು ಮೊದಲಿಂದ ಕೂಡ ಈ ರಾಜ್ಯದಲ್ಲಿ ಎಲ್ಲ ತಾಲೂಕಲ್ಲಿ ಹೋರಾಡ್ತಕ್ಕಂಥವ್ರು. ಅವರು ನೂತನವಾಗಿ ನಮ್ಮ ಬೋವಿ ಅಭಿವೃದ್ಧಿ ರಾಜ್ಯ ಅಧ್ಯಕ್ಷ ಆಗಿರ್ತಾರೆ. ಅವರು ಈ ಜಿಲ್ಲೆಗೆ ಎಲ್ಲ ಸಮಾಜದ ಬಂಧುಗಳನ್ನು, ಎಲ್ಲ ಸಮಾಜ ನಾಯಕರನ್ನು, ಎಲ್ಲ ಎಲ್ಲ ಅಧಿಕಾರಿಗಳನ್ನ ಅಧಿಕಾರ ಅಧಿಕಾರಿಗಳನ್ನ ಕರೆಸಿ ಎಲ್ಲ ಸಮ ಎಲ್ಲ ಸಮಾಜದ ಮುಖಂಡರ ಜೊತೆಯಲ್ಲಿ ಚರ್ಚೆ ಮಾಡಿ ಇವತ್ತು ಎಲ್ಲರೂ ಕೂಡ ಶುಭವನ್ನು ಕೋರಿರ್ತಾರೆ. ಅದೇ ರೀತಿ ಏನಿವತ್ತು ಅವರ ಜೊತೆಯಲ್ಲಿ ಎಂ ಡಿ ಅವರು
ಚಂದ್ರನಾಯ್ಕ,
ಚಂದ್ರನಾಯಕ್ ಅವರು, ಮತ್ತೆ ನಮ್ಮ ಡಿ ಎಂ ಅವರು, ಮತ್ತೆ ನಮ್ಮ ಡಿ ಎಸ್ ಡಬ್ಲ್ಯೂ ಅವರು, ಡಿ ಎಸ್ ಡಬ್ಲ್ಯೂ ಅವರ ಜೆ ಡಿ ನಿಗಮದ ಜಾಯಿಂಟ್ ಡೈರೆಕ್ಟರು ನಮ್ಮ Vijayalakshmi ಅವರು, J D Srinivasa Srinivasa ಅವರು, ಮತ್ತೆ A D assistant director, ಇವರೆಲ್ಲ ಕೂಡ ಎಲ್ಲ ತಾಲೂಕು ಅಧಿಕಾರಿಗಳು ಎಲ್ಲ ನಮ್ಮ ಮುಳಬಾಗಿಲು ತಾಲೂಕಿಗೆ ಇವತ್ತು ಸ್ವಾಮಿಯ ಒಂದು ದರ್ಶನ.
ನಿಗಮ D M J D Srinivasa sir, A D assistant director Harish, ಮತ್ತೆ ನಮ್ಮ ಲೋಕೇಶ್ ಮುಖಂಡರು,
ಕುರುಡುಮಲೆ ಅಂದ್ರೆ ಕುರುಡುಮಲೆ, ಈಗಾಗಲೇ ಹೇಳ್ತಾ ಇದ್ರು ಸ್ವಾಮಿಗಳು, ಕುರುಡುಮಲೆ ಯಾವ ರೀತಿ ಎಲ್ಲ ದೇ ದೇವಾನ್ ದೇವತೆಗಳೆಲ್ಲ ಕೂಡ ಅವ್ರು ದರ್ಶನ ಮಾಡ್ಕೊಂಡು ಹೋಗಿರ್ತಕ್ಕಂಥ ಒಂದು ನಿದಾರಣ ಹೇಳಿರ್ತಾರೆ. ಇವತ್ತು ನಮ್ಮ ರಾಮಪ್ಪ ಅಂದ್ರೆ ಇವತ್ತು ಇಡೀ ಕರ್ನಾಟಕ ನಮ್ಮ ಸಮಾಜದಲ್ಲಿ ಒಳ್ಳೆ ಹೆಸರಿರ್ತಕ್ಕಂಥವ್ರು. ನಮ್ಮ ಮಾಕ್ಲಿ ರವಿ ಅಣ್ಣ ಅಂತಿದ್ರು, ಅವ್ರು ಅವ್ರು ಆದ ನಂತರ ಅವರು ರಾಜ್ಯಾಧ್ಯಕ್ಷರಲ್ಲಿ ಮತ್ತೆ ಸೆಕೆಂಡ್ ನೇಮ್ ಇವ್ರದ್ದು. ಆದ್ರೆ ರಾಜಕೀಯದಲ್ಲಿ ನಮ್ಮೆಲ್ರಿಗೂ ದೊಡ್ಡವರು. ಮೂರು ಸಲ ಶಾಸಕರಾಗಬೇಕಾಗಿತ್ತು, ಎರಡು ಸಲ ಮಂತ್ರಿ ಆಗ್ಬೇಕಾಗಿತ್ತು, ಕಾರಣಾಂತರಗಳಿಂದ ಆಗಿಲ್ಲ. ಆದ್ರೂ ಸಹ ನಮ್ಮ ನಮ್ಮ ಅಧ್ಯಕ್ಷರನ್ನ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು ಕರೆದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿರ್ತಾರೆ. ಇವಾಗ ಏನು ಅಧ್ಯಕ್ಷ ಸ್ಥಾನ ಕೊಟ್ಟಿರ್ತಕ್ಕಂಥ ಎಲ್ಲ ನೋಡಿ, ಈಗಾಗಲೇ ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಎಲ್ಲಾ ಅಧಿಕಾರಿಗಳನ್ನು ಕರೆಸಿ ಚರ್ಚೆ ಮಾಡಿ, ತದನಂತರ ಜಿಲ್ಲಾಧಿಕಾರಿ ಮನೆಗೆ ಮನೆಗೆ ಹೋಗಿ ಅಲ್ಲಿಂದ ಬಂದು ನಮ್ಮ ಭೂ ಅಭಿವೃದ್ಧಿ ನಿಗಮಕ್ಕೆ ಜಾಗವನ್ನು ಕೊಡಿಸಿರ್ತಾರೆ. ಅಲ್ಲಿ ಆರ್ ಎಂ ಐ ಒಂದು ನಗರ ಅಂತಿದೆ, ಅಲ್ಲಿ ಸೈಟ್ ಅನ್ನು ಕೊಡಿಸಿರ್ತಾರೆ. ತದನಂತರ ಭೂ ಅಭಿವೃದ್ಧಿ ನಿಗಮಕ್ಕೆ ಈಗಾಗಲೇ ಅದ ಇದು ಕಟ್ಟಡ ಕಟ್ಟಡ ಕಟ್ತಾ ಇದ್ದು ನಾಲ್ಕು ಕೋಟಿ ಬಿಲ್ಡಿಂಗು, ಅದನ್ನು ವೀಕ್ಷಣೆ ಮಾಡಿ ತದನಂತರ ಸ್ವಾಮಿಯವ್ರ ದರ್ಶನ ಮಾಡಿ ಇವಾಗ ಎಂ ವೆಂಕಟಾಪುರಕ್ಕೆ ಹೋಗ್ತೀವಿ. ಅಲ್ಲ ಸುಮಾರು ಒಂದು ಐನೂರು ಜನ ಎಲ್ಲ ಕೂಡ ಸೇರಿರ್ತಾರೆ. ನೇರವಾಗಿ ಜನರಿಗೆ ಕೊಡ್ತಕ್ಕಂಥ ಎಂಟು ಯೋಜನೆಗಳು ಹಾಕೊಂಡಿದ್ದಾರೆ. ಎಂಟು ಯೋಜನೆ ನೇರವಾಗಿ ರೈತರಿಗೆ ಹೋಗ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕು ಅಂತ ರಾಜ್ಯದಲ್ಲಿ ಅವರು ಇವತ್ತು ಪಂದು ಕಟ್ಟಿ ಇವತ್ತು ದೇವರ ದರ್ಶನ ಮಾಡಿ ಪ್ರಾರಂಭ ಮಾಡುತ್ತಾರೆ. ನಿಜವಾಗ್ಲೂ ಅವ್ರಿಗೆ ಬಹಳ ಧನ್ಯವಾದಗಳು. ಅವರಿಗೆ ಕುರುಡುಮಲೆ ಆಂಜನೇಯ ಸ್ವಾಮಿ ಮತ್ತು ಆಂಜನೇಯ ವಿನಾಯಕ ಕುರುಡುಮಲೆ ವಿನಾಯಕ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿ, ಈಗಾಗಲೇ ಗರುಡ ದೇವರು ಇದ್ದಾರೆ. ಗರುಡ ದೇವರು ಬಾಬಾ, ಅಲ್ಲಿ ಬಾಬಾ ಎಲ್ಲ ನಾಲ್ಕು ಜನ ದೇವರುಗಳು ಅವ್ರ ಮನೆಗೂ ಮತ್ತು ಅವ್ರ ಕುಟುಂಬಕ್ಕೆ ಅವ್ರ ಮನೆಗೂ ಎಲ್ಲ ಕುಟ ಅವ್ರ ಮಠ ಕುಟುಂಬಕ್ಕೆಲ್ಲ ಒಳ್ಳೇದ್ ಮಾಡ್ಲಿ, ಅವ್ರಿಗೆ ಒಳ್ಳೆ ಆಶೀರ್ವಾದ ಕೊಡ್ಲಿ. ಮತ್ತೆ ತದನಂತರ ಇನ್ನ ಏನೇನು ಆಸೆ ಇದೆ ಅದಂತ ಕೂಡ ಈ ನಾಲ್ಕು ಭಗವಂತರು ಬಗೆಹರಿಸಲಿ ಅಂತ ಭಾವಿಸ್ತಾ ಇಲ್ಲಿ ಬಂದಿರ್ತಕ್ಕ ಎಲ್ಲರೂ ಕೂಡ ಕುರುಡುಮಲೆ ಗಣಪತಿ ಆಂಜನೇಯ ಸ್ವಾಮಿ ಮತ್ತೆ ಗರುಡ ದೇವಸ್ಥಾನ ಮತ್ತೆ ಬಾಬಾ ಎಲ್ರಿಗೂ ಆಶೀರ್ವಾದ ಇರಲಿ, ಎಲ್ಲ ಒಳ್ಳೆ ಆರೋಗ್ಯ ಕೊಡ್ಲಿ ಅಂತ ಭಾವಿಸ್ತಾ ನಾನು ಮಾತನ್ನ ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಾಲೂಕಿನ ಹಿರಿಯ ಮುಖಂಡರು ಸಮುದಾಯದಲ್ಲಿ ಇವತ್ತು ನಿಗಮ ಮಂಡಳಿ ಅಧ್ಯಕ್ಷರು ಬಂದಿದ್ದಾರೆ.
ತಾಲೂಕಿನ ಜನತೆ ಪರವಾಗಿ ಅವ್ರು ಕೊಡ್ತಾರಂತ ಬೆಂಬಲ ಏನು, ಮತ್ತೆ ತಾಲೂಕಿನ ಪರವಾಗಿ ಅವರಲ್ಲಿ ಇರ್ತಾರಂತ ಬೇಡಿಕೆ ಏನು?
ಮುಳಬಾಗಿಲು ತಾಲೂಕಲ್ಲಿ ನಾವು ಸುಮಾರು ಇಪ್ಪತ್ತೈದು ಸಾವಿರ ಜನ ಇದು ಇಪ್ಪತ್ತೈದು ಸಾವಿರ ಜನದಲ್ಲಿ ಎಲ್ಲಾ ಸಮಾಜದಲ್ಲಿರ್ತಕ್ಕಂಥ ಇಪ್ಪತ್ತೈದು ಸಾವಿರ ಜನ ನಾವು ಅವ್ರನ್ನ ಸ್ವಾಗತವನ್ನು ಬಯಸಿದ್ದೀವಿ. ಈಗಾಗಲೇ ಅವರಿಗೆ ಒಳ್ಳೆ ಆಶೀರ್ವಾದನ ಕೂಡ ಭಗವಂತ ಆಶೀರ್ವಾದ ಭಗವಂತನ ರೂಪದಲ್ಲಿ ನಾವು ಕೂಡ ಅವರಿಗೆ ಒಳ್ಳೆ ಆಶೀರ್ವಾದ ಇರುತ್ತೆ. ಇಡೀ ರಾಜ್ಯದಲ್ಲಿ ಒಳ್ಳೆ ಹೆಸರಿರ್ತಕ್ಕಂಥವ್ರು ನಮ್ಮ ತಾಲೂಕು ಬಂದು ಅವ್ರು ಹೋಗಿದ್ದಕ್ಕೋಸ್ಕರ ನಮಗೆಲ್ಲ ಒಳ್ಳೇದಾಗ್ತದೆ ಅಂತ ನಾನು ಬಯಸ್ತೀನಿ.
ಅವ್ರು ಇವತ್ತು ಬಂದಿದ್ದಕ್ಕೆ ಮಳೆ ಕೂಡ
ಹೆಚ್ಚಿನ ಅನುದಾನ ಕೊಡ್ಲಿ ಅಂತ ಹೇಳಿ.
ನಮ್ಮ ಅದ್ರ ಜೊತೆಗೆ ನಮ್ಮ ಜಿಲ್ಲೆಗೆ ಹೆಚ್ಚಿಗೆ ಅನುದಾನ ಕೊಡ್ಲಿ.
ಸೂಚನೆ ಬಂದಿದೆ.
ಈಗಾಗಲೇ ಕೇಳಿದ್ವಿ ಅಲ್ಲೇ ನಮ್ಮ ಜಿಲ್ಲಾಧಿಕಾರಿ ಅಧಿಕಾರಿ, ಯಾಕಂದ್ರೆ ಜಿಲ್ಲಾಧಿಕಾರಿಗಳು ಇವರು ಎಲ್ಲ ಒಂದೇ ಜೊತೆಯಲ್ಲಿರ್ತಕ್ಕಂಥವ್ರು, ನಮ್ಗೆಲ್ಲ ಸಿ ಎಸ್ ಎಲ್ಲ ಕೂಡ ಇಲ್ಲಿ ಇರ್ತಕ್ಕಂಥ ಎಲ್ಲಾ ಜಿಲ್ಲಾಧಿಕಾರಿಗಳೆಲ್ಲ ಜೊತೆಯಲ್ಲಿರ್ತಕ್ಕಂಥವ್ರು, ಒಳ್ಳೆ ಒಡಂಬಕ್ಕಿರ್ತಕ್ಕಂಥವ್ರು, ಅವರೆಲ್ಲ ಸ್ನೇಹಿತರು. ಅದರಿಂದ ನಮ್ಮ ಜಿಲ್ಲೆಗೆ ಹೆಚ್ಚಿನ ಅನುದಾನ ಕೊಡಬೇಕು. ಈಗಾಗಲೇ ಏನು ಲೋನ್ಸ್ ಎಲ್ಲ ಮಾಡಿದಾರೋ ಲೋನ್ಸ್ ಎಲ್ಲ ಕೂಡ ಪೆಂಡಿಂಗ್ ಇದೆ.
ಬೋವಿ ಜನಾಂಗ ಅಭಿವೃದ್ಧಿ ಮಾಡೋದು,
ಆ ಪೆಂಡಿಂಗ್ ಇರೋ ಲೋನ್ಸ್ ಎಲ್ಲ ಕೊಡ್ಸ ಮಂಜೂರು ಮಾಡಿಸ್ಬೇಕು ಅಂತ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಬೋವಿ ಜನಾಂಗದ.
ಮೊಟ್ಟ ಮೊದಲನೇ ಬಾರಿಗೆ ಅಧ್ಯಕ್ಷನಾಗಿ ಅಧಿಕಾರ ಸ್ವೀಕರಿಸಿದ ನಂತರ ಕೋಲಾರ ಜಿಲ್ಲೆಗೆ ನಾನು ನಮ್ಮ ಸಮಾಜದ ಬಂಧುಗಳ ಒಂದು ವಿಚಾರಗಳನ್ನು ಮತ್ತು ನಾವು ಸರ್ಕಾರ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳ ಅನುಷ್ಠಾನದ ಬಗ್ಗೆ ಹೇಗೆ ಇದೆ ಪರಿಸ್ಥಿತಿ ಅಂತಕ್ಕಂಥದ್ದನ್ನು ನೋಡೋದಕ್ಕೋಸ್ಕರವಾಗಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬರ್ತೀನಿ ಅಂತ ಗೊತ್ತಾದ ತಕ್ಷಣ ಎಲ್ಲ ನಮ್ಮ ಸಮಾಜದ ಬಂಧುಗಳು ನನಗೆ ಅದ್ಧೂರಿಯಾಗಿರ್ತಕ್ಕಂಥ ಒಂದು ಸ್ವಾಗತವನ್ನು ಕೊಟ್ಟಿರೋದ್ರ ಜೊತೆಗೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಮ್ಮ ಎಮ್ ಡಿ ಅವರ ಜೊತೆಗೆ ನಾವು ಬಂದು ಎಲ್ಲ ಅಧಿಕಾರಿಗಳ ಜೊತೆಗೂ ಕೂಡ ಸಂಪರ್ಕವನ್ನು ಮಾಡಿ ವಿಚಾರಗಳನ್ನು ಚರ್ಚೆ ಮಾಡಿದ್ದೇವೆ. ಅದರ ನಂತರ ಇಡೀ ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಮುಖಂಡರುಗಳು ಕೂಡ ಬಂದಿದ್ದು ಎಲ್ಲರಿಗೂ ಕೂಡ ನಮ್ಮ ಎಂಟು ಯೋಜನೆಗಳ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೇವೆ. ಆ ಎಂಟು ಯೋಜನೆಗಳನ್ನು ಯಾವ ರೀತಿಯಲ್ಲಿ ಕಾರ್ಯರೂಪಕ್ಕೆ ತರಬೇಕು ಮತ್ತು ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯ ನಮ್ಮ ಭೋವಿ ಜನಾಂಗದ ಕಟ್ಟ ಕಡೆಯ ವ್ಯಕ್ತಿಯೂ ಕೂಡ ಸಿಗಬೇಕು ಅಂತಕ್ಕಂಥ ಒಂದೇ ಒಂದು ಉದ್ದೇಶದಿಂದಾಗಿ ನಮ್ಮ ಎಮ್ ಡಿ ಅವರ ಜೊತೆಗೆ ಸಾವಿರ ಸಿಬ್ಬಂದಿಯವರು ಕೂಡ ಬಂದು ಮುಖತಃ ಎಲ್ಲ ನಮ್ಮ ಸಮಾಜದ ಮುಖಂಡರುಗಳಲ್ಲಿ ಕೂಡ ಚರ್ಚೆ ಮಾಡಿದ್ದೇವೆ. ಹಾಗಾಗಿ ನಮಗೆ ಕೊಟ್ಟಿರ್ತಕ್ಕಂಥ ಅನುದಾನದಲ್ಲಿ ಪ್ರಾಮಾಣಿಕವಾಗಿ ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ನಮ್ಮ ಸಮುದಾಯ ಇರ್ತಕ್ಕಂಥದ್ರಿಂದ ಅವರಿಗೆಲ್ಲ ಪ್ರಾಮಾಣಿಕವಾಗಿ ಕೊಡಬೇಕಾಗಿರ್ತಕ್ಕಂಥ ಸೌಲಭ್ಯ ತಲುಪಲೇಬೇಕು, ಇದಕ್ಕೆ ಮಾಡಲೇಬೇಕು ಅಂತಕ್ಕಂಥದ್ದು.
ಅದು ಜಾಸ್ತಿ ಕೊಡ್ಬೇಕು ಅಂತ ಕೇಳಿರೋದು, ಕೊಡ್ಬೇಕಿರೋದಲ್ಲ.
ಮತ್ತು ನಮ್ಮ ಎಲ್ಲ ಸಮುದಾಯದ ಮುಖಂಡರು ಕೂಡ ಹೆಚ್ಚು ಅನುದಾನವನ್ನು ಕೊಡಿ ಅಂತಕ್ಕಂಥ ಒತ್ತಾಯವನ್ನು ಮಾಡಿದರೆ ಇದನ್ನು ನಮ್ಮ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ, ಸಂಬಂಧಪಟ್ಟ ಮಂತ್ರಿಗಳ ಜೊತೆಗೆ ಚರ್ಚೆ ಮಾಡಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕೂಡ ಈ ಭಾಗದಲ್ಲಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥದ್ರಿಂದ ಅವರಿಗೆ ಹೆಚ್ಚಿನ ಅನುದಾನವನ್ನು ತಂದು ಕೊಡ್ತೀನಿ ಅಂತಕ್ಕಂಥ ಒಂದು ವಿಶ್ವಾಸ ನನ್ನಲ್ಲಿದೆ. ಪ್ರಾಮಾಣಿಕವಾಗಿ ಇದಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ಈಗೇನು ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದ್ದೀವಿ ಅವೆಲ್ಲವನ್ನು ಕೂಡ ಪ್ರಾಮಾಣಿಕವಾಗಿ ಸದುಪಯೋಗ ಮಾಡ್ಕೊಳ್ಬೇಕು ಅಂಥೇಳಿ ತಮ್ಮ ಮುಖೇನ ನಮ್ಮ ಸಮುದಾಯದ ಜನಗಳಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ.
ಸರ್, ಅಧ್ಯಕ್ಷರಾಗಿದ್ದೀರಾ, ಸಮುದಾಯದ ಅಭಿವೃದ್ಧಿಗೆ ಸಮುದಾಯಕ್ಕೆ ಏನ್ ಕರೆ ನೀಡುತ್ತೀರಿ?
ಈ ಸಂದರ್ಭದಲ್ಲಿ ಸಮುದಾಯದ ಕಟ್ಟೆ ಕಡೆಯ ವ್ಯಕ್ತಿಗೂ ತಲುಪಬೇಕಾಗಿರ್ತಕ್ಕಂಥ ಯೋಜನೆಗಳು ತಲುಪಬೇಕು, ಮತ್ತೆ ಅವರ ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದು ಸರ್ಕಾರದ ಒಂದು ಏಕೈಕ ಉದ್ದೇಶ. ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಅವರ ಅಭಿವೃದ್ಧಿ ಹೊಂದಬೇಕು ಅಂತಕ್ಕಂಥ ಕಾರಣದಿಂದ ಎಂಟು ಯೋಜನೆಗಳನ್ನು ಕೂಡ ಜಾರಿಗೆ ತಂದಿದ್ದಾರೆ. ಆ ಎಂಟು ಯೋಜನೆಗಳಿಂದ ನಿಜವಾಗಲೂ ಕೂಡ ಅವರ ಒಂದು ಆರ್ಥಿಕ ಪ್ರಗತಿಯನ್ನು ಸಾಧಿಸ್ಕೋಬೋದು ಅಂತಕ್ಕಂಥ ವಿಶ್ವಾಸ ನಮ್ಮಲ್ಲಿದೆ. ಈ ಸಂದರ್ಭದಲ್ಲಿ ನನಗೆ ಈ ಕುರುಡುಮಲೆಯ ದೇವಸ್ಥಾನಕ್ಕೆ ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಕೂಡ ನಮಗೆ ಕರೆಸಿ ಒಂದು ದೇವರ ದರ್ಶನವನ್ನು, ಆಶೀರ್ವಾದವನ್ನು ಕೊಡಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಅವ್ರಿಗೂ ಕೂಡ ನಾನು ವಂದಿಸುತ್ತಾ, ನನ್ನ ದೇವರ ದರ್ಶನಕ್ಕೆ ಬಂದಿರತಕ್ಕಂಥ ಭಾಗ್ಯ ಆ ದೇವರು ನನ್ನ ಮೇಲೆ ಕರುಣೆ ಇರಲಿ ಅಂತಕ್ಕಂಥದ್ರಿಂದ ಇದರ ಮೂಲಕ ತಮ್ಮ ಮೂಲಕ ನಾನು ಅದು ದೇವರಲ್ಲಿ ಬೇಡ್ಕೊಳ್ತೇನೆ.